ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಹಿಂದಿನ ಕಾಲದಿಂದಲೂ ಮಾನವರ ಅತ್ಯಂತ ಹತ್ತಿರದಲ್ಲಿ ಹೆಚ್ಚಾಗಿ ಮನೆಗಳಲ್ಲಿ ವಾಸ ಮಾಡುವ ಹಕ್ಕಿಗಳೆಂದರೆ ಗುಬ್ಬಿಗಳು. ಇವುಗಳನ್ನು ಊರುಗುಬ್ಬಿಗಳೆಂದೇ ಕರೆಯಲಾಗುತ್ತಿದೆ. ಇಂದಿನ ದಿನಗಳಲ್ಲಿ ಗುಬ್ಬಿಗಳ ಸಂಖ್ಯೆ ಕ್ಷೀಣಿಸುತ್ತಿರುವುದಕ್ಕೆ ಮೊಬೈಲ್ ಟವರ್ಗಳಿಂದ ಹೊರಬರುವ ತರಂಗಗಳೇ ಕಾರಣ ಎಂದರೆ ಪಟ್ಟಣದ ದೇವನತೋಟದ ನಿವಾಸಿ ಪಕ್ಷಿ ಪ್ರೇಮಿ ಸಲಾವುದ್ದೀನ್ ಅಲ್ಲಗೆಳೆಯುತ್ತಾರೆ. ಗುಬ್ಬಿಗಳಿಗೆ ಹಿಂದಿನ ದಿನಗಳಲ್ಲಿ ವಾಸಕ್ಕೆ ನಮ್ಮ ಗುಡಿಸಲುಗಳು ಮತ್ತು ಮಣ್ಣಿನ ಮನೆಗಳು ಗೂಡು ಕಟ್ಟಿಕೊಳ್ಳುವುದಕ್ಕೆ ಸೂಕ್ತವಾಗಿದ್ದವು. ಹೊಲ ಗದ್ದೆಗಳಿಗೆ ನಾವು ರಾಸಾಯನಿಕ ಬಳಸುವುದರಿಂದ ಇಲ್ಲದೆ ಆಹಾರ ಕೊರತೆಯಿಂದ ಮತ್ತು ಇಂದಿನ ಕಾಂಕ್ರೀಟ್ ಮನೆಗಳಲ್ಲಿ ಗುಬ್ಬಿಗಳಿಗೆ ವಾಸ ಮಾಡುವುದಕ್ಕೆ ಸೂಕ್ತವಾದ ಜಾಗ ದೊರೆಯುತ್ತಿಲ್ಲ. ಆದ್ದರಿಂದ ಅವುಗಳು ಗ್ರಾಮೀಣ ಭಾಗಕ್ಕೆ ವಲಸೆ ಹೋಗಿವೆ ಎನ್ನುತ್ತಾರೆ. ಕಳೆದ 13 ವರ್ಷಗಳಿಂದ ತಮ್ಮ ಮನೆಯ ಆವರಣದಲ್ಲಿ ಗುಬ್ಬಿಗಳಿಗೆ ವಾಸ ಮಾಡುವುದಕ್ಕೆ ಪೂರಕವಾದ ವಾತಾವರಣವನ್ನು ನಿರ್ಮಿಸಿಕೊಟ್ಟಿರುವುದರಿಂದ 150ಕ್ಕೂ ಹೆಚ್ಚು ಗುಬ್ಬಿಗಳು ಸ್ವತಂತ್ರವಾಗಿ ಸ್ವ ಇಚ್ಛೆಯಿಂದ ವಾಸ ಮಾಡುತ್ತಿವೆ. ಇವುಗಳಿಗೆ ಆಹಾರ, ನೀರಿನ ವ್ಯವಸ್ಥೆ ಮಾಡಿರುವುದರಿಂದ 25ಕ್ಕೂ ಹೆಚ್ಚು ವಿವಿಧ ಪ್ರಭೇದದ ಪಕ್ಷಿಗಳು ಇವರ ಮನೆಗೆ ನಿತ್ಯ ಭೇಟಿ ನೀಡುತ್ತವೆ. ಪಕ್ಷಿ ಪ್ರೇಮಿಗಳಾದ ಸಲಾವುದ್ದೀನ್ ರವರು ಗುಬ್ಬಿಗಳ ಜೀವನ ಕ್ರಮವನ್ನು ಅಧ್ಯಯನ ಮಾಡುತ್ತಾ ಬಂದಿರುವ ಇವರು ಗುಬ್ಬಿಗಳ ಜೀವನದ ಪ್ರತಿ ಕ್ಷಣವನ್ನು ಕೂಡ ಕ್ಯಾಮೆರಾದಲ್ಲಿ ಸೆರೆ ಹಿಡಿದು ದಾಖಲಿಸಿಟ್ಟುಕೊಂಡಿದ್ದಾರೆ. ಹಾಗೂ ಗುಬ್ಬಿಗಳ ಸಾಮಾಜಿಕ ಜೀವನ ಕ್ರಮ ಅತ್ಯಂತ ಅದ್ಭುತವಾಗಿದ್ದು, ಮನುಷ್ಯರಿಗಿಂತಲೂ ಹೆಚ್ಚಿನ ಹೊಣೆಗಾರಿಕೆಯಿಂದ ಶಿಸ್ತುಬದ್ಧವಾಗಿ ಇವುಗಳು ನಡೆಸುವ ಜೀವನ ವಿಸ್ಮಯ ಮೂಡಿಸುತ್ತವೆ.
ಜೂನ್, ಜುಲೈ ಮತ್ತು ನವೆಂಬರ್ ತಿಂಗಳಲ್ಲಿ ವರ್ಷಕ್ಕೆ ಎರಡು ಬಾರಿ ಒಂದೇ ಜೂನ್, ಜುಲೈ ಮತ್ತು ನವೆಂಬರ್ ತಿಂಗಳಲ್ಲಿ ವರ್ಷಕ್ಕೆ ಎರಡು ಬಾರಿ ಒಂದೊಂದು ಸಲ ಮೂರನೇ ಬಾರಿ ಗುಬ್ಬಿಗಳು ಮೊಟ್ಟೆ ಇಡುವುದರಿಂದ ಗಂಡು ಗುಬ್ಬಿ ಹೆಣ್ಣು ಗುಬ್ಬಿಯನ್ನು ಆಕರ್ಷಿಸಿ ಒಂದಾಗಿ ಗೂಡು ನಿರ್ಮಿಸಿಕೊಳ್ಳುತ್ತವೆ. ಗುಬ್ಬಿಗಳು ಏಕಪತ್ನಿ ವ್ರತಸ್ಥನಂತೆ ಒಂದೇ ಸಂಗಾತಿ ಗುಬ್ಬಿಯ ಜೊತೆ ಜೀವನ ಕಳೆಯುತ್ತವೆ. ಒಮ್ಮೊಮ್ಮೆ ಗಂಡು ಗುಬ್ಬಿ ಎರಡೆರಡು ಗುಬ್ಬಿಗಳ ಜೊತೆ ಕಾಣಿಸಿಕೊಳ್ಳುವುದು ಉಂಟು. ಗುಬ್ಬಿಗಳು ಸಂಯೋಗ ಹೊಂದಿ ಹೆಣ್ಣು ಗುಬ್ಬಿಗಳು ಮೊಟ್ಟೆಗಳನ್ನು ಗೂಡುಗಳಲ್ಲಿ ಇಟ್ಟು 14-15 ದಿನಗಳಲ್ಲಿ ಮರಿ ಮಾಡುತ್ತವೆ. ಆಗ ಮನೆಯ ಸಂಪೂರ್ಣವಾದ ಹೊಣೆಯನ್ನು ಜವಾಬ್ದಾರಿಯುತ ತಂದೆಯ ಜೊತೆ ಹೆಣ್ಣು ಗುಬ್ಬಿ ನಿರ್ವಹಿಸುತ್ತದೆ. ಮರಿ ಗುಬ್ಬಿಗಳಿಗೆ ಆಹಾರ ನೀಡಿ ಸಲಹುತ್ತದೆ. ಗುಬ್ಬಿ ಮರಿಗಳು ಗೂಡಿನಲ್ಲಿ ಇರುವುದರಿಂದ ಅವುಗಳು ವಿಸರ್ಜಿಸುವ ತ್ಯಾಜ್ಯವನ್ನು ಬಾಯಿಯಲ್ಲಿ ಹಿಡಿದುಕೊಂಡು ದೂರ ಹಾಕಿ ಗೂಡು ಶುಭ್ರವಾಗಿರುವಂತೆ ನೋಡಿಕೊಳ್ಳುತ್ತವೆ. ನಂತರ ಗುಬ್ಬಿಗಳು ದೊಡ್ಡವಾದ ನಂತರ ಗೂಡಿನಿಂದ ಹೊರಬಂದ ನಂತರ ಸ್ವತಂತ್ರವಾಗಿ ಬದುಕುವುದನ್ನು ಕಲಿಸುತ್ತವೆ, ಹಾರುವುದನ್ನು ಕಲಿಸುತ್ತವೆ. ಮರಿಗಳು ಒಮ್ಮೆ ಗೂಡು ಬಿಟ್ಟ ನಂತರ ಮರಳಿ ಗೂಡಿಗೆ ಬಂದಲ್ಲಿ ಒಳ ಸೇರುವುದಕ್ಕೆ ಜಗಳವಾಡುತ್ತವೆ ಹಾಗೂ ಗೂಡಿನಿಂದ ಹೊರದಬ್ಬುತ್ತವೆ. ನಂತರ ಮನೆಯಿಂದ ದೂರವಾಗಿ ಬಂದ ಪುಟ್ಟ ಗುಬ್ಬಿಗಳು ತಮ್ಮದೇ ಆದ ಜೀವನವನ್ನು ಪ್ರತ್ಯೇಕವಾಗಿ ಕಟ್ಟಿಕೊಂಡು ಜೀವನ ನಡೆಸುವುದನ್ನು ಕಾಣುವುದಕ್ಕೆ ಸೂಕ್ಷ್ಮವಾದ ಮನಸ್ಸು ಇದ್ದಲ್ಲಿ ಮಾತ್ರ ಸಾಧ್ಯವಾಗುತ್ತದೆ. ಪ್ರತಿಯೊಂದು ಮನೆಗಳಲ್ಲಿ ಕೂಡ ನಮ್ಮ ಜೊತೆಯಲ್ಲಿ ಸಾಗುತ್ತಿರುವ ಗುಬ್ಬಿಗಳಿಗೆ ಪೂರಕವಾದ ವಾತಾವರಣ ನಿರ್ಮಿಸುವುದಕ್ಕೆಂದೇ ಪಕ್ಷಿ ಪ್ರೇಮಿ ಸಲಾವುದ್ದೀನ್ ಪರಿಸರಕ್ಕೆ ಪೂರಕವಾದ ಗುಬ್ಬಿ ಗೂಡುಗಳನ್ನು ನಿರ್ಮಿಸಿ ಪ್ರತಿಯೊಬ್ಬರಿಗೂ ಹಂಚುವ ಮೂಲಕ ಪಕ್ಷಿಗಳನ್ನು ಬಂಧಿಸಿ ಗೂಡಲ್ಲಿ ಇಟ್ಟು ಅವುಗಳು ಪಡುವ ನೋವನ್ನು ನೋಡಿ ವಿಕೃತವಾಗಿ ಖುಷಿ ಪಡದೆ ಮುಕ್ತವಾದ ವಾತಾವರಣವನ್ನು ಕಲ್ಪಿಸಿ ಸ್ವಚ್ಛಂದವಾಗಿ ಹಕ್ಕಿಗಳು ಬಾಳುವುದನ್ನು ನೋಡಿ ಮುಕ್ತವಾದ ಮನಸ್ಸಿನಿಂದ ಖುಷಿ ಪಡಿ ಎನ್ನುತ್ತಾರೆ.
ಆ ಗುಬ್ಬಚ್ಚಿಗಳಿಗಾಗಿ ಆಹಾರ ನೀರು ಕೊಡುತ್ತಿರುವುದರಿಂದ ಸರಿಸುಮಾರು 25ಕ್ಕೂ ಹೆಚ್ಚು ಪ್ರಭೇದದ ಪಕ್ಷಿಗಳು ನನ್ನ ಮನೆಗೆ ಭೇಟಿ ನೀಡುತ್ತವೆ. Asia prinia, red vented bulbul, common myna, common tailor bird, Brahminy starling, purple rumped sunbird, purple sunbird, Asian quail, bay weaver, crow, kingfisher, coppersmith barbet, scaly breasted munia, Indian robin, laughing dove, cattle egret, pond heron, ಈ ಥರ 25 ಪ್ರಭೇದದ ಪಕ್ಷಿಗಳು ನನ್ನ ಮನೆಗೆ ದಿನ ಭೇಟಿ ನೀಡುತ್ತವೆ.
ನಾನು ಗುಬ್ಬಿಗೆ ಒಂದು ಗುಬ್ಬಿ ತಿನ್ನೋಕೆ ಒಂದು ಭತ್ತದ್ದು ಒಂದು ಗೂಡು ಮಾಡಿದ್ದೆ, ಸಲವಣ್ಣ ಅವ್ರಿಗೆ ಕೊಟ್ಟಿದ್ದೆ.
ಭತ್ತದ ಸೂಡು ಸೂಡು
ಗುಬ್ಬಿ ಸೂಡು ಮಾಡಿ ಅದು ಭತ್ತ ಏನಂದರೆ ಕಟ್ ಮಾಡೋಕ್ಕಿಂತ ಮುಂಚೆನೇ ಅದನ್ನ ಒಂದು ಜಡೆ ಎಣ್ದಂಗೆ ಎಣೆದು ಅದನ್ನು ಒಂದು ಭತ್ತದಿಂದನೇ ಅದು ಸುತ್ತಿ ಒಂದು ಗೂಡು ಮಾಡಿದಂಗೆ ಮಾಡಿ ಪಕ್ಷಿ ಪ್ರೇಮಿ ಸಲವುದ್ದೀನ ಅವರಿಗೆ ನಾನು ಅದನ್ನ ಕಟ್ ಮಾಡಿ ಕೊಟ್ಟಿದ್ದೆ.
ಎಲ್ಲ.
ಅದೇ ಥರ ಅವರೂ ಮಾಡ್ತಾಯಿದ್ದಾರೆ. ನಮ್ಮ ಮಂತ್ಯಕ್ಕೂ ಕಟ್ತೀವಿ. ಎಲ್ಲರೂ ಈ ಥರ ಮಾಡಿದ್ರಪ್ಪ ಅಂದರೆ ಗುಬ್ಬಿಗೆ ಒಂದು ಆಹಾರ ಆತಂತ ನನ್ನ ಅನಿಸಿಕೆ. ನಮಸ್ಕಾರ.